ಕೆಲಸದ ಒತ್ತಡಕ್ಕೆ ಒಳಗಾಗಿರೋ ಅನೇಕ ಪೋಷಕರು ಮಕ್ಕಳ ಕೈಗೆ ಮೊಬೈಲ್ ಅನ್ನ ಕೊಡ್ತಿರ್ತಾರೆ, ಅವ್ರ ಬಗ್ಗೆ ಗಮನ ಹರಿಸ್ತಾ ಇರಲ್ಲ. ಅಂತ ಪೋಷಕರು ಈಗ ಎಚ್ಚರ ವಹಿಸಲೇಬೇಕು. ಆರೋಗ್ಯ ಇಲಾಖೆ ಸಮೀಕ್ಷೆಯಲ್ಲಿ ಬೆಚ್ಚಿ ಬೀಳಿಸೋ ಸಂಗತಿ ಬಹಿರಂಗ ಆಗಿದೆ. ಅನೇಕ ಪೋಷಕರು ಏನ್ ಮಾಡ್ತಾರೆ, ಮಕ್ಕಳನ್ನ ನೋಡ್ಕೊಳ್ಳೋದಕ್ಕಾಗಲ್ಲ ಅನ್ನುವಂಥ ಕಾರಣಕ್ಕೆ ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟು ಬಿಟ್ಬಿಡ್ತಾರೆ. ಅವ್ರ ಪಾಡಿಗೆ ಅವ್ರ ಮೊಬೈಲ್ ನೋಡ್ಕೊಂಡಿರ್ತಾರೆ. ಬಟ್ ಅದರಿಂದಾಗಿ ಮಕ್ಕಳ ಕಣ್ಣಿಗೆ ಎಫೆಕ್ಟ್ ಆಗ್ತಾ ಇದೆ. dakshina kannada ಜಿಲ್ಲೆಯಲ್ಲಿ 6,000 ಮಕ್ಕಳಿಗೆ ದೃಷ್ಟಿದೋಷದ ಸಮಸ್ಯೆ ಎದುರಾಗಿದೆ. ಬೆಚ್ಚಿ ಬೀಳಿಸುವಂತ ಒಂದಷ್ಟು ಅಂಕಿಅಂಶಗಳು ಹೊರಬಿದ್ದಿದ್ದಾವೆ. ಹಾಗಾಗಿ ಪೋಷಕರು ನೋಡ್ಲೇಬೇಕಾದಂತ ಸುದ್ದಿ ಇದು. ನೀವು ನಿಮ್ಮ ಮಕ್ಕಳ ಕೈಗೆ ಮೊಬೈಲ್ ಅನ್ನ ಕೊಡ್ತಾ ಇದ್ದೀರಿ ಅಂದ್ರೆ ಈ ಸುದ್ದಿಯನ್ನ ನೋಡ್ಲೇಬೇಕು. ಮಕ್ಕಳ ಕೈಗೆ ಮೊಬೈಲ್ ಕೊಡುವಂತ ಪೋಷಕರೇ ಎಚ್ಚರ ಎಚ್ಚರ. ಆರೋಗ್ಯ ಇಲಾಖೆ ಸಮೀಕ್ಷೆಯಲ್ಲಿ ಬೆಚ್ಚಿ ಬೀಳಿಸೋ ಸಂಗತಿ ಬಹಿರಂಗ ಆಗಿದೆ. ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟು ನಿಮ್ ಪಾಡಿಗೆ ನೀವು ಬ್ಯುಸಿ ಆಗಿರ್ತೀರಾ ಅಂತ ಅಂದ್ರೆ ಈ ಸುದ್ದಿಯನ್ನ ನೋಡ್ಲೇಬೇಕು. ನಿಮ್ಮ ಮಕ್ಕಳ ದೃಷ್ಟಿಯನ್ನ ನೀವೇ ಕಿತ್ತುಕೊಳ್ತಾ ಇದ್ದೀರಾ ಅಂತ ಅರ್ಥ ಅಲ್ಲಿಗೆ. ಮಕ್ಕಳ ಕೈಗೆ ಮೊಬೈಲ್ ಕೊಡ್ತೀರಿ ಅಂದ್ರೆ ಚಿಕ್ಕ ಮಕ್ಕಳಿಗೆ ವ್ಯಸನ ಹಿಡ್ಕೊಂಡ್ ಬಿಡುತ್ತೆ. ಅಷ್ಟೇ ಅಲ್ಲ, ಮಕ್ಕಳ ಕಣ್ಣು ದೃಷ್ಟಿಯೇ ಹೋಗುತ್ತೆ. ಹೆಚ್ಚು ಮೊಬೈಲ್ ಬಳಕೆಯಿಂದಾಗಿ ಅಂಧತ್ವ ಸಮಸ್ಯೆ ಉಲ್ಬಣ ಆಗ್ತಾ ಇದೆ ಅಂತ ಆರೋಗ್ಯ ಇಲಾಖೆ ಮಾಹಿತಿ ಕೊಟ್ಟಿದೆ. ಈಗಾಗಲೇ ಮೊಬೈಲನ್ನ ಬಹುಪಾಲು ಮಕ್ಕಳು ಬಳಸ್ತಾ ಇದ್ದಾರೆ, ಮಾನಸಿಕವಾಗಿ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಹೀಗಾಗಿ ವ್ಯಸನಕ್ಕೆ ಮತ್ತು ತಮಗೆ ಗೊತ್ತಿಲ್ಲದೆ ಮಾನಸಿಕ ಹಾಗೂ ಕಣ್ಣಿನ ಸಮಸ್ಯೆಗೆ ಮಕ್ಕಳು ಗುರಿಯಾಗ್ಬಿಟ್ಟಿದ್ದಾರೆ. 6ರಿಂದ 16 ವರ್ಷದೊಳಗಿನ ಮಕ್ಕಳಲ್ಲಿ ಅಂಧತ್ವ ಕಾಣಿಸ್ಕೊಳ್ತಾ ಇದೆ. ನೋಡಿ, ಮಕ್ಕಳು ನಿಮ್ಗೆ ಹುಟ್ಟುವಂತ ಮಕ್ಕಳು ಆರೋಗ್ಯಕರವಾಗಿ ಹುಟ್ಟಬೇಕು ಅಂತ ನೀವು ಅನ್ಕೊಂಡಿರ್ತೀರ, ಆರೋಗ್ಯಕರವಾಗಿಯೇ ಹುಟ್ಟಿರ್ತಾರೆ. ಆದರೆ ತದನಂತರದಲ್ಲಿ ಮಕ್ಕಳಿಗೆ ಕಣ್ಣಿನ ಸಮಸ್ಯೆ ಎದುರಾಗೋದಕ್ಕೆ ಪೋಷಕರೇ ಕಾರಣ ಆಗ್ಬಿಡ್ತಾರೆ. ಕಾರಣ, ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟಿರ್ತಾರೆ. ಇದರಿಂದಾಗಿ ಮೊಬೈಲ್ ನೋಡಿ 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 ಕಣ್ಣಿನ ದೃಷ್ಟಿಯೇ ಹೋಗ್ಬಿಡುತ್ತೆ. ಮಕ್ಕಳ ಕಣ್ಣಿನ ದೃಷ್ಟಿಯನ್ನ ಪೋಷಕರೇ ಕಿತ್ತುಕೊಳ್ಳುವಂತ ಪರಿಸ್ಥಿತಿ ಇದು. ಹೀಗಾಗಿ ನಿಮ್ಮ ಮಕ್ಕಳ ಕೈಗೆ ಮೊಬೈಲ್ ಕೊಡುವ ಮುನ್ನ ಈ ಸುದ್ದಿ ನೋಡಿ. ಆರೋಗ್ಯ ಇಲಾಖೆ ನಡೆಸಿದಂತ ಮನೋಸ್ಥೈರ್ಯ ಸರ್ವೆಯಲ್ಲಿ ಆಘಾತಕಾರಿ ಅಂಶ ಬಿದ್ದಿದೆ. dakshina kannada ಜಿಲ್ಲೆಯ 5 ತಾಲೂಕಿನ ವಿದ್ಯಾರ್ಥಿಗಳನ್ನ ತಪಾಸಣೆಗೊಳಪಡಿಸಲಾಗಿತ್ತು. ಮಕ್ಕಳನ್ನ ಮೊಬೈಲ್ ಚಟದಿಂದ ವಿಮುಕ್ತಗೊಳಿಸೋದಕ್ಕೆ ಅಂತ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಒಂದಷ್ಟು ಮಾಹಿತಿಗಳು ಬಹಿರಂಗ ಆಗಿದೆ. ಮಕ್ಕಳನ್ನ ಮೊಬೈಲ್ ಚಟದಿಂದ ದೂರ ಇಡಬೇಕು ಅನ್ನೋ ಕಾರಣಕ್ಕೆ ನಡೆಸಿದ ಕಾರ್ಯಕ್ರಮ ಇದು. dakshina kannada ಜಿಲ್ಲೆಯ 1376 ಶಾಲೆಗಳ 1,45,951 ವಿದ್ಯಾರ್ಥಿಗಳನ್ನ ತಪಾಸಣೆ ಮಾಡಲಾಗಿತ್ತು ಈ ಒಂದು ಕಾರ್ಯಕ್ರಮದಲ್ಲಿ. ಈ ವೇಳೆ 5,000ಕ್ಕೂ ಅಧಿಕ ವಿದ್ಯಾರ್ಥಿಗಳಲ್ಲಿ ದೃಷ್ಟಿದೋಷದ ಸಮಸ್ಯೆ ದೃಢಪಟ್ಟಿದೆ. ಮೊಬೈಲ್ ವ್ಯಸನದಿಂದ ಮುಕ್ತಗೊಳಿಸುವುದೇ ದೊಡ್ಡ ಸವಾಲು ಅಂತ ಸಾಬೀತಾಗಿದೆ.
ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ದಕ್ಷಿಣ ಕನ್ನಡ ಜಿಲ್ಲಾ ಅಂಧತ್ವ ನಿವಾರಣಾ ಅಧಿಕಾರಿ ಸುದರ್ಶನ್ ಅವರ ಜೊತೆಗೆ ಮಾತನಾಡಿದ್ದಾರೆ. ಅವರೇನ್ ಡೀಟೇಲ್ಸ್ ಕೊಟ್ಟಿದ್ದಾರೆ ನೋಡೋಣ.
ಜಿಲ್ಲೆಯಲ್ಲಿ ಹೃದಯಾಘಾತದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ರೆ, ಇತ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಳೆಯ ಮಕ್ಕಳಲ್ಲಿ ಒಂದು ದೃಷ್ಟಿದೋಷದ ಸಮಸ್ಯೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಡ್ತಾ ಇದೆ. ಒಂದು ಆಘಾತಕಾರಿ ವರದಿಯಲ್ಲಿ ಸುಮಾರು 6,000 ಮಕ್ಕಳಿಗೆ ಒಂದು ರೀತಿ ಅಂಧತ್ವದ ಸಮಸ್ಯೆ ಇದೆ ಮತ್ತು ಹೆಚ್ಚಿನದಾಗಿ ಇದು ಮೊಬೈಲ್ ಬಳಕೆಯಿಂದಲೇ ಆಗ್ತಾ ಇದೆ ಮತ್ತು ಜಾಸ್ತಿ ಆಗ್ತಾ ಇದೆ ಹೊರತು ಇದು ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಅನ್ನುವಂಥ ರೀತಿ ಒಂದು ವರದಿ ಬಂದಿರುವಂಥದ್ದು. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ಜಿಲ್ಲಾ ಅಂಧತ್ವ ನಿವಾರಣಾ ಅಧಿಕಾರಿಯಾಗಿರುವಂತಹ ಸುದರ್ಶನ್ ಅವರಿದ್ದಾರೆ. ಏನಾಗಿದೆ ಘಟನೆ ಮಾತನಾಡಿಸ್ತಾ ಹೋಗ್ತೀನಿ ಸರ್. ಒಂದು ಕಡೆಯಿಂದ ಹಾಸನದಲ್ಲಿ ಆಗ್ತಾ ಇರುವಂಥ ಡೆವಲಪ್ಮೆಂಟ್ಗಳನ್ನು ನಾವು ನೋಡ್ತಾ ಇದ್ದೀವಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ಕೂಡ ಎಳೆಯ ಮಕ್ಕಳ ವಿಚಾರದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆ ಬಹಳ ಆಘಾತಕಾರಿಯಾಗಿದೆ. ಏನು ಹೇಳ್ತೀರಾ
ಎಲ್ರಿಗೂ ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಪ್ರತಿ ವರ್ಷ ಈ ಎಲಿಮೆಂಟರಿ ಮತ್ತು ಹೈಸ್ಕೂಲ್ ಮಕ್ಕಳ ಖಾಸಗಿ ಹೊರತುಪಡಿಸಿ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಮಕ್ಕಳ ಕಣ್ಣಿನ ತಪಾಸಣೆಯನ್ನು ನಡೆಸ್ತಾ ಬಂದಿದ್ದೇವೆ. ಸಾಧಾರಣ 2024-25ನೇ ಸಾಲಿಗೆ ವರದಿಯನ್ನು ಓದುವಾಗ 1376 ಶಾಲೆಗಳನ್ನು ನಾವು ಮಕ್ಕಳ ಕಣ್ಣಿನ ತಪಾಸಣೆಯನ್ನು ಮಾಡಿದ್ದೇವೆ. 1,45,951 ಮಕ್ಕಳನ್ನು ಪರೀಕ್ಷೆ ಮಾಡಿದ್ದೇವೆ. ಅದರಲ್ಲಿ 4398 ಮಕ್ಕಳಿಗೆ ಸ್ವಲ್ಪ ದೃಷ್ಟಿದೋಷ ಇರುವಂಥದ್ದು ಕಂಡುಬಂದಿದೆ. 2332 ಮಕ್ಕಳಿಗೆ ನಾವು ಹೋದ ವರ್ಷ ಕನ್ನಡಕವನ್ನು ಕೊಟ್ಟಿದ್ದೇವೆ ಅಥವಾ ಅವರಿಗೆ ಕನ್ನಡಕದ ಅಗತ್ಯ ಇರುವುದಿಲ್ಲ. ಆದರೂ 2066 ಮಕ್ಕಳಿಗೆ ಉಚಿತವಾಗಿ ನಾವು ಕನ್ನಡಕಗಳನ್ನು ನೀಡಿದ್ದೇವೆ ಅಗತ್ಯವಿದ್ದ ಫಲಾನುಭವಿಗಳಿಗೆ. ಸೊ ಇದು ನಮ್ಮ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಈ ಸ್ಕ್ರೀನಿಂಗ್ ಕಾರ್ಯಕ್ರಮ ನಡೀತದೆ. ಸೊ ಅಗತ್ಯವಿರುವ ಮಕ್ಕಳಿಗೆ ನಾವು ಡಿಸೆಂಬರ್ನ ಒಳಗೆ ಹೆಚ್ಚಾಗಿ ಕನ್ನಡಕಗಳನ್ನು ವಿತರಿಸ್ತೇವೆ.
ಸರ್? ಈಗ ಒಂದು ಕಡೆಯಿಂದ ಮೊಬೈಲ್ ಬಳಕೆಯಿಂದ ಜಾಸ್ತಿ ಆಗ್ತಾ ಇದೆ, ಆನ್ಲೈನ್ ಕ್ಲಾಸು ಈ ಥರ ಎಲ್ಲ ಇರುವಂಥದ್ರಿಂದ ಮಕ್ಕಳು ಹೆಚ್ಚಿನ ಪ್ರಮಾಣದಲ್ಲಿ ಮೊಬೈಲ್ ಯೂಸ್ ಮಾಡ್ತಾರೆ ಮತ್ತು ಅದಕ್ಕೆ ಮಾತ್ರ ಅದನ್ನು ಸೀಮಿತಗೊಳಿಸೋದಿಲ್ಲ, ದಿನನಿತ್ಯ ಯೂಸ್ ಮಾಡುವಂಥದ್ದು ಕೂಡ ಇದೆ. ಇದ್ರ ಬಗ್ಗೆ ಏನು ಹೇಳಿ,
ಮೊಬೈಲ್ ಯೂಸ್ ಮಾಡೋದು, TV use ಮಾಡೋದ್ರಿಂದ ಇದು ಕಣ್ಣಿಗೆ ತೊಂದರೆ ಬರುವುದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಇದರ ಬಗ್ಗೆ ಹೆಚ್ಚಿನ ಅಭಿಪ್ರಾಯವನ್ನು ನೀವು ನೇತ್ರತಜ್ಞರಿಂದ ಪಡೆಯುವುದು ಉತ್ತಮ ಅಂತ ಕಾಣಿಸ್ತದೆ.
ಪೋಷಕರಿಗೆ ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಆದಷ್ಟು ಮೊಬೈಲ್ ನಾವು ಸ್ಕ್ರೀನ್ ಟೈಮ್ ಅಂತ ಏನು ಹೇಳ್ತೇವೆ ಅದನ್ನು ಕಡಿಮೆ ಮಾಡೋದು ಉತ್ತಮ. ಬಟ್ ನೀವೇ ಹೇಳಿದಾಗೆ ಕೆಲವು ಆನ್ಲೈನ್ ಕ್ಲಾಸ್ಗಳು ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಅಂಥ ಸಮಯದಲ್ಲಿ ಬೇರೆ ಟೈಮಲ್ಲಿ ಮೊಬೈಲ್ಗಳನ್ನು ನೋಡುವಂಥದ್ದು, TV ನೋಡುವಂಥದ್ದು ಕಡಿಮೆ ಮಾಡೋದು ಉತ್ತಮ.
ಈಗ ಈ ಕಾರ್ಯಕ್ರಮ ಏನಿದೆ ಇದು ವರ್ಷ ವರ್ಷ ಆಗ್ತಾ ಇದೆಯಾ ಹೇಗೆ?
ಈ ಪ್ರತಿ ವರ್ಷ ಆಗ್ತಾ ಇದೆ. ಪ್ರತಿ ವರ್ಷ ನಾವು ಮಕ್ಕಳಿಗೆ ಸ್ಕ್ರೀನಿಂಗ್ ಮಾಡಿ ಅಗತ್ಯವಿದ್ದವರಿಗೆ ಕನ್ನಡಕಗಳನ್ನು ಕೊಡ್ತಾ ಇದ್ದೇವೆ.
ಸೊ ಈ ಇಯರ್ಲಿ ಬೇಸಿಸ್ ಅನಾಲಿಸಿಸ್ ಪ್ರಕಾರ ನಿಮ್ಮ ಅಭಿಪ್ರಾಯ ಏನು ಸರ್? ಇದು ಕಮ್ಮಿ ಆಗ್ತಾ ಇದೆ ಅಥವಾ ವರ್ಷಾನುವರ್ಷ ಜಾಸ್ತಿ ಆಗ್ತಾ ಇದೆ?
ಹೆಚ್ಚು ಇದು ಮೊದಲಿನಿಂದ ನಾವು ಸ್ಕ್ರೀನಿಂಗ್ ಮಾಡಿದ ರಿಪೋರ್ಟ್ಗಳನ್ನು ನೋಡುವಾಗ ಒಂದು ಎಂತ ಹೆಚ್ಚಾಗ್ತಾ ಇಲ್ಲ, ಸಂಖ್ಯೆಗಳೇನು ತುಂಬ ಗಣನೀಯ ರೀತಿಯಲ್ಲಿ ಹೆಚ್ಚಾಗ್ತಾ ಇಲ್ಲ. ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇರ್ಬೋದು, ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಹುಟ್ಟಿನಿಂದಲೇ ಕೆಲವು ಮಕ್ಕಳಿಗೆ ಕಣ್ಣಿನ ತೊಂದರೆ ಇರ್ತದೆ ಮೊಬೈಲ್ ನೋಡೋದಕ್ಕಿಂತ ಮೊದಲೇ. ಆದರೂ ಕೂಡ ಸಂಖ್ಯೆಗಳು ಅಷ್ಟೇನು ಜಾಸ್ತಿ ಏನು ಗಂಭೀರವಾಗಿ ಏನು ಜಾಸ್ತಿ ಆಗ್ತಾ ಇಲ್ಲ.
ಈಗ ಮೊಬೈಲ್, ಟೆಲಿವಿಷನ್ ಇದೆಲ್ಲವನ್ನು ಹೊರತುಪಡಿಸಿಯೂ ಕೂಡ ಈ ದೃಷ್ಟಿದೋಷಕ್ಕೆ ಬೇರೆ ಏನು ಕಾರಣಗಳಾಗಿರ್ಬೋದು?
ಬೈ ಬರ್ತ್ ಅವರಿಗೆ ಆ ಲೆನ್ಸಿನ ಪ್ರಾಬ್ಲಮ್ನಿಂದಾಗಿ ದೃಷ್ಟಿದೋಷ ಬಂದೇ ಬರುತ್ತದೆ. ಮೊಬೈಲ್, ಟಿವಿಗಳಲ್ಲಿ ಇತ್ತೀಚೆಗೆ ಬಂದದ್ದು. ಆದರೂ ಕೂಡ ಮೊದಲು ಶಾಲಾ ಮಕ್ಕಳಿಗೆ ಕಣ್ಣಿನ ದೃಷ್ಟಿದೋಷ ಇದ್ದದ್ದು ಮಕ್ಕಳಿಗೆ ತುಂಬ ಜನ ಇರ್ತಾರೆ. ಅದು ಡೆವಲಪ್ಮೆಂಟಲ್ಲಿ ಇದರಲ್ಲಿ ಕೂಡ ಕೆಲವು ಸರಿ ಕಣ್ಣಿನ ದೋಷ ಬರ್ತದೆ.
ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾದರೂ ಎಚ್ಚರಿಕೆ ವಹಿಸ್ಕೊಂಡ್ರೆ ಇದರಿಂದ ತಪ್ಪಿಸ್ಕೊಳ್ಬೋದು, ಅಥವಾ ಆರೋಗ್ಯದಲ್ಲಿ ಅಂದರೆ Parents ಆರೋಗ್ಯದಲ್ಲಿ ಏನಾದರೂ ಏರುಪೇರು ಅಥವಾ ಅದನ್ನು ಸರಿಪಡಿಸ್ಕೊಂಡ್ರೆ ತಪ್ಪಿಸ್ಕೊಳ್ಬೋದು ಅಂತದ್ದು ಏನಾದರೂ ಇದೆಯಾ?
ಇಲ್ಲ, ಅಂಥದ್ದೇನಿಲ್ಲ. ಕೆಲವು ಮಕ್ಕಳಿಗೆ ಬರ್ತಲೇ ಕನ್ನಡಕ ಅಗತ್ಯ ಲೆನ್ಸಿನ ಡೆವಲಪ್ಮೆಂಟಿಂದಾಗಿ, ಡೆವಲಪ್ಮೆಂಟ್ ಮಾಲ್ಫಾರ್ಮೇಷನಿಂದಾಗಿ ಬರ್ಬೋದು.
Thank you.
ಧನ್ಯವಾದಗಳು.
ಎಸ್, ಇದು ಸುದರ್ಶನ್ ಅವರ ಮಾತು. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, TV5 Mangaluru.